ಇನ್ನು ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಇ ಡಿ ಶಾಕ್ ಕೊಟ್ಟಿದೆ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇ ಡಿ ರೇಡ್ ನಡೆದಿದೆ. ಬೆಂಗಳೂರಲ್ಲಿ ಒಟ್ಟು ಐದು ಕಡೆಗಳಲ್ಲಿ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಸುಬ್ಬಾರೆಡ್ಡಿ ಮನೆ ಕಚೇರಿ ಮೇಲೆ ದಾಳಿ ನಡೆದಿದೆ. ಏಕಕಾಲದಲ್ಲಿ ದಾಳಿ ಆಗಿರೋದು. ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ, ಅಕ್ರಮವಾಗಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ. ಆ ನಿಟ್ಟಿನಲ್ಲಿ ಐದು ಕಡೆಗಳಲ್ಲಿ ದಾಳಿ ಆಗಿದೆ. ಮನೆ, ಕಚೇರಿ, ಜೊತೆಯಲ್ಲಿ ಅವರ ಪಾರ್ಟ್ನರ್ಸ್ ಮನೆ, ಆ ಕಚೇರಿ, ಎಲ್ಲಾ ಕಡೆಗಳಲ್ಲೂ ಏಕಕಾಲದಲ್ಲಿ ರೇಡ್ ನಡೆಸಿದ್ದಾರೆ. ಒಂದಷ್ಟು ಪರಿಶೀಲನೆಗಳು ನಡೀತಾ ಇದೆ ಅನ್ನುವಂತ ಮಾಹಿತಿ. ಅಕ್ರಮವಾಗಿ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. ಈ ಫೆಮಾ ಆಕ್ಟ್ ಏನಿದೆ ಅದರ ಪ್ರಕಾರವಾಗಿ ಈಗ ಇ ಡಿ ರೇಡ್ ನಡೆದಿರೋದು. ಐದು ಕಡೆಗಳಲ್ಲಿ ಇ ಡಿ ಶಾಕ್ ಕೊಟ್ಟಿದೆ ಸುಬ್ಬಾರೆಡ್ಡಿಗೆ. ಸತತವಾಗಿ ಮೂರನೇ ಬಾರಿ ಗೆದ್ದು ಬಂದಿರುವಂತಹ ಶಾಸಕರು. ಈ ನಿಟ್ಟಿನಲ್ಲಿ ಬಿಗ್ ಶಾಕ್ ಸುಬ್ಬಾರೆಡ್ಡಿಗೆ. ಜೊತೆಯಲ್ಲಿ ಅಕ್ರಮವಾಗಿ ವಿದೇಶಿ ಹಣವನ್ನ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇರೋದು. ವಿದೇಶಗಳಲ್ಲೂ ಕೂಡ ಸುಬ್ಬಾರೆಡ್ಡಿ ಅವರಿಗೆ ಆಸ್ತಿ ಇದೆ, ಅನೇಕ ಕಡೆಗಳಲ್ಲಿ ಆಸ್ತಿ ಇದೆ. ಮಲೇಷ್ಯಾ, ಹಾಂಗ್ಕಾಂಗ್, ಜರ್ಮನಿಯಲ್ಲಿ ಸುಬ್ಬಾರೆಡ್ಡಿ ಆಸ್ತಿಯನ್ನ ಹೊಂದಿದ್ದಾರೆ. ಅದರ ಜೊತೆಯಲ್ಲಿ ಅದಷ್ಟೇ ಅಲ್ಲ, ವಿದೇಶದ ಬ್ಯಾಂಕ್ಗಳಲ್ಲೂ ಕೂಡ ಖಾತೆಯನ್ನ ಹೊಂದಿದ್ದಾರೆ ಸುಬ್ಬಾರೆಡ್ಡಿ. ಅಲ್ಲಿ ಅಕೌಂಟ್ ಇದೆ. ಜೊತೆಯಲ್ಲಿ ಕಾರ್ ತಗೊಳ್ಳೋದಕ್ಕೆ ಅಕ್ರಮವಾಗಿ ಹಣ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆಲ್ಲವೂ ಕೂಡ ಈಗ ಕೇಳಿ ಬರ್ತಾ ಇರೋದು. ಆ ನಿಟ್ಟಿನಲ್ಲಿ ಇ ಡಿ ರೇಡ್ ನಡೆದಿದೆ. ದಾಳಿಯನ್ನ ನಡೆಸಿ ಪರಿಶೀಲನೆಗಳನ್ನ ನಡೆಸಲಾಗ್ತಾ ಇದೆ. ಅಕ್ರಮವಾಗಿ ಹಣ ಹೂಡಿಕೆ ಮಾಡಿರುವಂತ ಆರೋಪ, ಆ ನಿಟ್ಟಿನಲ್ಲಿ ಇ ಡಿ ರೇಡ್ ಆಗಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇ ಡಿ ರೇಡ್ ಆಗಿದೆ, ಈಗ ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನಾದ್ರೂ ಮಹತ್ವದ ದಾಖಲೆಗಳೇನಾದ್ರೂ ಈ ಸಂದರ್ಭದಲ್ಲಿ ಸಿಕ್ಕಿದೆಯಾ? ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ ಸುರೇಶ್?
ಬಾಗೇಪಲ್ಲಿಯ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಅವರ ನಿವಾಸದ ಮೇಲೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ, ಏಳುವರೆ ಎಂಟು ಗಂಟೆ ಸುಮಾರಿಗೆ ದಾಳಿಯಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಒಟ್ಟಾರೆ ಐದು ಕಡೆ ದಾಳಿಯಾಗಿದೆ. ಸದ್ಯ ನಾವೀಗ ಮಾರತಹಳ್ಳಿ ಇರ್ತಕ್ಕಂಥ ಮಾರತಹಳ್ಳಿಯ ಎಂ ಎಸ್ ಆರ್ ಲೇಔಟ್ ಬಳಿ ಇರ್ತಕ್ಕಂತಹ ಸುಬ್ಬಾರೆಡ್ಡಿ ಅವರ ನಿವಾಸದಲ್ಲಿದ್ದೇವೆ. ಹೆಚ್ಚಾಗಿ ಸುಬ್ಬಾರೆಡ್ಡಿ ಅವರು ಕೂಡ ಇಲ್ಲೇ ವಾಸವಾಗಿರ್ತಕ್ಕಂಥದ್ದು. ಏನು ನಿವಾಸ ಇದೆ, ಇದೇ ನಿವಾಸದ ಬಳಿಯೇ ನಿವಾಸದಲ್ಲೇ ಇರ್ತಕ್ಕಂಥದ್ದು. ಸದ್ಯ ಸುಬ್ಬಾರೆಡ್ಡಿ ಅವರು I T ಏನೋ ಇ ಡಿ ರೇಡ್ ಆದ ನಂತರ ಇಲ್ಲಿ ಇಲ್ಲ ಅಂದರೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇರ್ತಕ್ಕಂಥ ನಿವಾಸದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಪ್ರಮುಖವಾಗಿ ಈಗ ಇವತ್ತು ಇಡಿ ದಾಳಿ ಆಗೋದಕ್ಕೆ ಸುಬ್ಬಾರೆಡ್ಡಿ ಅವರ ಮೇಲೆ ಇದ್ದಂಥ ಪ್ರಮುಖವಾದಂಥ ಆರೋಪ ಅಂದರೆ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ, ಫೆಮಾ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಅವ್ರ ಮೇಲೆ ಭಾಳ ಗುರುತರವಾದಂಥ ಆರೋಪಗಳು ಇರ್ತಕ್ಕಂಥದ್ದು.
ಇನ್ನು ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಇ ಡಿ ಶಾಕ್ ಕೊಟ್ಟಿದೆ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇ ಡಿ ರೇಡ್ ನಡೆದಿದೆ. ಬೆಂಗಳೂರಲ್ಲಿ ಒಟ್ಟು ಐದು ಕಡೆಗಳಲ್ಲಿ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಸುಬ್ಬಾರೆಡ್ಡಿ ಮನೆ, ಕಚೇರಿ ಮೇಲೆ ದಾಳಿ ನಡೆದಿದೆ. ಏಕಕಾಲದಲ್ಲಿ ದಾಳಿ ಆಗಿರೋದು. ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ, ಅಕ್ರಮವಾಗಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ. ಆ ನಿಟ್ಟಿನಲ್ಲಿ ಐದು ಕಡೆಗಳಲ್ಲಿ ದಾಳಿ ಆಗಿದೆ. ಮನೆ, ಕಚೇರಿ, ಜೊತೆಯಲ್ಲಿ ಅವರ ಪಾರ್ಟ್ನರ್ಸ್ ಮನೆ, ಆ ಕಚೇರಿ, ಎಲ್ಲಾ ಕಡೆಗಳಲ್ಲೂ ಏಕಕಾಲದಲ್ಲಿ ರೇಡ್ ನಡೆಸಿದ್ದಾರೆ. ಒಂದಷ್ಟು ಪರಿಶೀಲನೆಗಳು ನಡೀತಾ ಇದೆ ಅನ್ನುವಂತ ಮಾಹಿತಿ. ಅಕ್ರಮವಾಗಿ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. ಈ ಫೆಮಾ ಆಕ್ಟ್ ಏನಿದೆ ಅದರ ಪ್ರಕಾರವಾಗಿ ಈಗ ಇಡಿ ರೇಡ್ ನಡೆದಿರೋದು. ಐದು ಕಡೆಗಳಲ್ಲಿ ಇಡಿ ಶಾಕ್ ಕೊಟ್ಟಿದೆ ಸುಬ್ಬಾರೆಡ್ಡಿಗೆ. ಸತತವಾಗಿ ಮೂರನೇ ಬಾರಿ ಗೆದ್ದು ಬಂದಿರುವಂತಹ ಶಾಸಕರು. ಈ ನಿಟ್ಟಿನಲ್ಲಿ ಬಿಗ್ ಶಾಕ್ ಸುಬ್ಬಾರೆಡ್ಡಿಗೆ. ಜೊತೆಯಲ್ಲಿ ಅಕ್ರಮವಾಗಿ ವಿದೇಶಿ ಹಣವನ್ನ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇರೋದು. ವಿದೇಶಗಳಲ್ಲೂ ಕೂಡ ಸುಬ್ಬಾರೆಡ್ಡಿ ಅವರಿಗೆ ಆಸ್ತಿ ಇದೆ, ಅನೇಕ ಕಡೆಗಳಲ್ಲಿ ಆಸ್ತಿ ಇದೆ. ಮಲೇಷ್ಯಾ, ಹಾಂಗ್ಕಾಂಗ್, ಜರ್ಮನಿಯಲ್ಲಿ ಸುಬ್ಬಾರೆಡ್ಡಿ ಆಸ್ತಿಯನ್ನ ಹೊಂದಿದ್ದಾರೆ. ಅದರ ಜೊತೆಯಲ್ಲಿ ಅದಷ್ಟೇ ಅಲ್ಲ, ವಿದೇಶದ ಬ್ಯಾಂಕ್ಗಳಲ್ಲೂ ಕೂಡ ಖಾತೆಯನ್ನ ಹೊಂದಿದ್ದಾರೆ ಸುಬ್ಬಾರೆಡ್ಡಿ. ಅಲ್ಲಿ ಅಕೌಂಟ್ ಇದೆ. ಜೊತೆಯಲ್ಲಿ ಕಾರ್ ತಗೊಳ್ಳೋದಕ್ಕೆ ಅಕ್ರಮವಾಗಿ ಹಣ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆಲ್ಲವೂ ಕೂಡ ಈಗ ಕೇಳಿ ಬರ್ತಾ ಇರೋದು. ಆ ನಿಟ್ಟಿನಲ್ಲಿ ಇಡಿ ರೇಡ್ ನಡೆದಿದೆ. ದಾಳಿಯನ್ನ ನಡೆಸಿ ಪರಿಶೀಲನೆಗಳನ್ನ ನಡೆಸಲಾಗ್ತಾ ಇದೆ. ಅಕ್ರಮವಾಗಿ ಹಣ ಹೂಡಿಕೆ ಮಾಡಿರುವಂತ ಆರೋಪ, ಆ ನಿಟ್ಟಿನಲ್ಲಿ ಇಡಿ ರೇಡ್ ಆಗಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇಡಿ ರೇಡ್ ಆಗಿದೆ, ಈಗ ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನಾದ್ರೂ ಮಹತ್ವದ ದಾಖಲೆಗಳೇನಾದ್ರೂ ಈ ಸಂದರ್ಭದಲ್ಲಿ ಸಿಕ್ಕಿದೆಯಾ? ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ ಸುರೇಶ್?
ಬಾಗೇಪಲ್ಲಿಯ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಅವರ ನಿವಾಸದ ಮೇಲೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಏಳುವರೆ ಎಂಟು ಗಂಟೆ ಸುಮಾರಿಗೆ ದಾಳಿಯಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಒಟ್ಟಾರೆ ಐದು ಕಡೆ ದಾಳಿಯಾಗಿದೆ. ಸದ್ಯ ನಾವೀಗ ಮಾರತಹಳ್ಳಿ ಇರ್ತಕ್ಕಂಥ ಮಾರತಹಳ್ಳಿಯ ಎಂ ಎಸ್ ಆರ್ ಲೇಔಟ್ ಬಳಿ ಇರ್ತಕ್ಕಂತಹ ಸುಬ್ಬಾರೆಡ್ಡಿ ಅವರ ನಿವಾಸದಲ್ಲಿದ್ದೇವೆ. ಹೆಚ್ಚಾಗಿ ಸುಬ್ಬಾರೆಡ್ಡಿ ಅವರು ಕೂಡ ಇಲ್ಲೇ ವಾಸವಾಗಿರ್ತಕ್ಕಂಥದ್ದು. ಏನು ನಿವಾಸ ಇದೆ, ಇದೇ ನಿವಾಸದ ಬಳಿಯೇ ನಿವಾಸದಲ್ಲೇ ಇರ್ತಕ್ಕಂಥದ್ದು. ಸದ್ಯ ಸುಬ್ಬಾರೆಡ್ಡಿ ಅವರು I T ಏನೋ ಇ ಡಿ ರೇಡ್ ಆದ ನಂತರ ಇಲ್ಲಿ ಇಲ್ಲ ಅಂದರೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇರ್ತಕ್ಕಂಥ ನಿವಾಸದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಪ್ರಮುಖವಾಗಿ ಈಗ ಇವತ್ತು ಇಡಿ ದಾಳಿ ಆಗೋದಕ್ಕೆ ಸುಬ್ಬಾರೆಡ್ಡಿ ಅವರ ಮೇಲೆ ಇದ್ದಂಥ ಪ್ರಮುಖವಾದಂಥ ಆರೋಪ ಅಂದರೆ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ, ಫೆಮಾ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಅವ್ರ ಮೇಲೆ ಭಾಳ ಗುರುತರವಾದಂಥ ಆರೋಪಗಳು ಇರ್ತಕ್ಕಂಥದ್ದು.
ಓಡಾಡ್ತಿದ್ದಾರೆ.
ಇನ್ನು ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿಗೆ ಇ ಡಿ ಶಾಕ್ ಕೊಟ್ಟಿದೆ. ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇ ಡಿ ರೇಡ್ ನಡೆದಿದೆ. ಬೆಂಗಳೂರಲ್ಲಿ ಒಟ್ಟು ಐದು ಕಡೆಗಳಲ್ಲಿ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಸುಬ್ಬಾರೆಡ್ಡಿ ಮನೆ, ಕಚೇರಿ ಮೇಲೆ ದಾಳಿ ನಡೆದಿದೆ. ಏಕಕಾಲದಲ್ಲಿ ದಾಳಿ ಆಗಿರೋದು. ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ, ಅಕ್ರಮವಾಗಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ. ಆ ನಿಟ್ಟಿನಲ್ಲಿ ಐದು ಕಡೆಗಳಲ್ಲಿ ದಾಳಿ ಆಗಿದೆ. ಮನೆ, ಕಚೇರಿ, ಜೊತೆಯಲ್ಲಿ ಅವರ ಪಾರ್ಟ್ನರ್ಸ್ ಮನೆ, ಆ ಕಚೇರಿ, ಎಲ್ಲಾ ಕಡೆಗಳಲ್ಲೂ ಏಕಕಾಲದಲ್ಲಿ ರೇಡ್ ನಡೆಸಿದ್ದಾರೆ. ಒಂದಷ್ಟು ಪರಿಶೀಲನೆಗಳು ನಡೀತಾ ಇದೆ ಅನ್ನುವಂತ ಮಾಹಿತಿ. ಅಕ್ರಮವಾಗಿ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. ಈ ಫೆಮಾ ಆಕ್ಟ್ ಏನಿದೆ ಅದರ ಪ್ರಕಾರವಾಗಿ ಈಗ ಇಡಿ ರೇಡ್ ನಡೆದಿರೋದು. ಐದು ಕಡೆಗಳಲ್ಲಿ ಇಡಿ ಶಾಕ್ ಕೊಟ್ಟಿದೆ ಸುಬ್ಬಾರೆಡ್ಡಿಗೆ. ಸತತವಾಗಿ ಮೂರನೇ ಬಾರಿ ಗೆದ್ದು ಬಂದಿರುವಂತಹ ಶಾಸಕರು. ಈ ನಿಟ್ಟಿನಲ್ಲಿ ಬಿಗ್ ಶಾಕ್ ಸುಬ್ಬಾರೆಡ್ಡಿಗೆ. ಜೊತೆಯಲ್ಲಿ ಅಕ್ರಮವಾಗಿ ವಿದೇಶಿ ಹಣವನ್ನ ವಿದೇಶದಲ್ಲಿ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇರೋದು. ವಿದೇಶಗಳಲ್ಲೂ ಕೂಡ ಸುಬ್ಬಾರೆಡ್ಡಿ ಅವರಿಗೆ ಆಸ್ತಿ ಇದೆ, ಅನೇಕ ಕಡೆಗಳಲ್ಲಿ ಆಸ್ತಿ ಇದೆ. ಮಲೇಷ್ಯಾ, ಹಾಂಗ್ಕಾಂಗ್, ಜರ್ಮನಿಯಲ್ಲಿ ಸುಬ್ಬಾರೆಡ್ಡಿ ಆಸ್ತಿಯನ್ನ ಹೊಂದಿದ್ದಾರೆ. ಅದರ ಜೊತೆಯಲ್ಲಿ ಅದಷ್ಟೇ ಅಲ್ಲ, ವಿದೇಶದ ಬ್ಯಾಂಕ್ಗಳಲ್ಲೂ ಕೂಡ ಖಾತೆಯನ್ನ ಹೊಂದಿದ್ದಾರೆ ಸುಬ್ಬಾರೆಡ್ಡಿ. ಅಲ್ಲಿ ಅಕೌಂಟ್ ಇದೆ. ಜೊತೆಯಲ್ಲಿ ಕಾರ್ ತಗೊಳ್ಳೋದಕ್ಕೆ ಅಕ್ರಮವಾಗಿ ಹಣ ಹೂಡಿಕೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆಲ್ಲವೂ ಕೂಡ ಈಗ ಕೇಳಿ ಬರ್ತಾ ಇರೋದು. ಆ ನಿಟ್ಟಿನಲ್ಲಿ ಇಡಿ ರೇಡ್ ನಡೆದಿದೆ. ದಾಳಿಯನ್ನ ನಡೆಸಿ ಪರಿಶೀಲನೆಗಳನ್ನ ನಡೆಸಲಾಗ್ತಾ ಇದೆ. ಅಕ್ರಮವಾಗಿ ಹಣ ಹೂಡಿಕೆ ಮಾಡಿರುವಂತ ಆರೋಪ, ಆ ನಿಟ್ಟಿನಲ್ಲಿ ಇಡಿ ರೇಡ್ ಆಗಿದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸುರೇಶ್, ಇಡಿ ರೇಡ್ ಆಗಿದೆ, ಈಗ ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಏನಾದ್ರೂ ಮಹತ್ವದ ದಾಖಲೆಗಳೇನಾದ್ರೂ ಈ ಸಂದರ್ಭದಲ್ಲಿ ಸಿಕ್ಕಿದೆಯಾ? ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ ಸುರೇಶ್?
ಬಾಗೇಪಲ್ಲಿಯ ಕಾಂಗ್ರೆಸ್ ಶಾಸಕ ಸುಬ್ಬಾರೆಡ್ಡಿ ಅವರ ನಿವಾಸದ ಮೇಲೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಏಳುವರೆ ಎಂಟು ಗಂಟೆ ಸುಮಾರಿಗೆ ದಾಳಿಯಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಒಟ್ಟಾರೆ ಐದು ಕಡೆ ದಾಳಿಯಾಗಿದೆ. ಸದ್ಯ ನಾವೀಗ ಮಾರತಹಳ್ಳಿ ಇರ್ತಕ್ಕಂಥ ಮಾರತಹಳ್ಳಿಯ ಎಂ ಎಸ್ ಆರ್ ಲೇಔಟ್ ಬಳಿ ಇರ್ತಕ್ಕಂತಹ ಸುಬ್ಬಾರೆಡ್ಡಿ ಅವರ ನಿವಾಸದಲ್ಲಿದ್ದೇವೆ. ಹೆಚ್ಚಾಗಿ ಸುಬ್ಬಾರೆಡ್ಡಿ ಅವರು ಕೂಡ ಇಲ್ಲೇ ವಾಸವಾಗಿರ್ತಕ್ಕಂಥದ್ದು. ಏನು ನಿವಾಸ ಇದೆ, ಇದೇ ನಿವಾಸದ ಬಳಿಯೇ ನಿವಾಸದಲ್ಲೇ ಇರ್ತಕ್ಕಂಥದ್ದು. ಸದ್ಯ ಸುಬ್ಬಾರೆಡ್ಡಿ ಅವರು I T ಏನೋ ಇ ಡಿ ರೇಡ್ ಆದ ನಂತರ ಇಲ್ಲಿ ಇಲ್ಲ ಅಂದರೆ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಇರ್ತಕ್ಕಂಥ ನಿವಾಸದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ. ಪ್ರಮುಖವಾಗಿ ಈಗ ಇವತ್ತು ಇಡಿ ದಾಳಿ ಆಗೋದಕ್ಕೆ ಸುಬ್ಬಾರೆಡ್ಡಿ ಅವರ ಮೇಲೆ ಇದ್ದಂಥ ಪ್ರಮುಖವಾದಂಥ ಆರೋಪ ಅಂದರೆ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ, ಫೆಮಾ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಅವ್ರ ಮೇಲೆ ಭಾಳ ಗುರುತರವಾದಂಥ ಆರೋಪಗಳು ಇರ್ತಕ್ಕಂಥದ್ದು.
ಓಡಾಡ್ತಿದ್ದಾರೆ.